ಗೋಲ್ಡನ್ ಸಾಯಿಲ್ ನಾವು ಯೂಸ್ ಮಾಡ್ತಿದ್ದೀವಿ.
ಹ್ಞೂ
ಯೂಸ್ ಮಾಡ್ತಿರೋದ್ರಿಂದ ನಮಗೆ ಗಿಡನೂ ಅಷ್ಟೇ ಹೆಲ್ದಿಯಾಗಿದ್ದಾವೆ. ಮತ್ತು ನಾವು ಡ್ರೆಂಚಿಂಗು ಮಾಡ್ತೀವಿ, ವೆಂಚುರಿ ಮುಖಾಂತರ ಕೊಡ್ತೀವಿ.
ಹೆಲ್ತಿ ಆಗಿದೆ. ಕೊಡ್ತೀರಾ?
ಕೊಡೋದ್ರಿಂದ ಸಾಯಿಲು ಸಾಫ್ಟ್ ಇದೆ, ಎರೆಹುಳು ಉತ್ಪತ್ತಿ ಜಾಸ್ತಿ ಇದೆ.
ಸಾಯಿಲ್ ಸಾಫ್ಟ್. ಓಕೆ.
ಮತ್ತು ಕೊಳೆ ರೋಗ ಆಗಲಿ, ಕ್ರ್ಯಾಕ್ ಆಗಲಿ, ಅದೆಲ್ಲ ಏನು ಪ್ರಾಬ್ಲಮ್ ಆಗ್ತಾಯಿಲ್ಲ ನಮ್ಮ ಗಿಡದಲ್ಲಿ.
ಹ್ಞೂ ಏನೂ ಆಗ್ತಾ ಇಲ್ಲ.
ಹಳ್ಳು ಸಮೇತ ಡ್ರಾಪ್ ಆಗ್ತಿಲ್ಲ. ಇಷ್ಟು ನಮ್ಮ ಅಂಬಲಗೆರೆ ಗ್ರಾಮ, ಹಿರಿಯೂರು ತಾಲೂಕು ಅಂಬಲಗೆರೆ ಗ್ರಾಮದಲ್ಲಿ ಸಿಕ್ಕಾಪಟ್ಟೆ ಮಳೆ ಆಗ್ತಿದೆ.
ಹ್ಞೂ ಮಳೆ ಆಗ್ತಾ ಇದೆ,
ಮಳೆ ಆಗ್ತಿರೋ ಸಮೇತ ಕೆಲವು ಕಡೆಗೆ ಶೀತಕ್ಕೆ ಹಳ್ಳು ಡ್ರಾಪ್ ಆಗ್ತಾವೆ ಅಂತ ಹೇಳ್ತಿದ್ದಾರೆ. ಯಾರು ಈ ಕೆಮಿಕಲ್ ಯೂಸ್ ಮಾಡ್ತಿರೋ ಹೇಳ್ತಿದ್ದಾರೆ.
ಭಾಳ ಆಗ್ತಾ ಇದೆ, ಹೌದು ಸತ್ಯ.
ಹಾಂ, ಅದು ನಾವು ಅದಕ್ಕಾಗಿ ನಮ್ಮಲ್ಲಿ ಡ್ರಾಪ್ ಆಗ್ತಿಲ್ಲಪ್ಪ, ನಾವು ಈ ಥರ ಗೋಲ್ಡನ್ ಸಾಯಿಲ್ ಅನ್ನೋದನ್ನ ನಾವು ಯೂಸ್ ಮಾಡ್ತಿದ್ವಿ, ಇದನ್ನೆಲ್ಲ ಯೂಸ್ ಮಾಡಿರಿ, ಎಲ್ಲರಿಗೂ ಅನುಕೂಲ ಆಗುತ್ತೆ.
ಹ್ಞೂ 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 ಓಕೆ.
ಹಳ್ಳು ಮತ್ತು ಹಳ್ಳು ಸಮೇತ ನೋಡಿ ಎಂಥ ಸೈಜ್ ಇದೆ, ಹಳ್ಳು ಸಮೇತ ಸೈಜ್ ಬರುತ್ತೆ, ಒಳ್ಳೆ ಇಳುವರಿನೂ ಬರುತ್ತೆ.
ಎಂಥ ಸೈಜ್ ಇದೆ. ಓಕೆ. ಹ್ಞೂ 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 ಹ್ಞೂ
ನಮ್ಗೆ ಗೋಲ್ಡನ್ ಸಾಯಿಲ್ ಯೂಸ್ ಮಾಡೋದ್ರಿಂದ ನಮ್ಗೆ ಯಾವುದೇ ತೊಂದರೆ ಇಲ್ಲ.
ನಮಸ್ತೆ ರೈತ ಬಾಂಧವರೇ, ಇವತ್ತು ನಾವು ಚಿತ್ರದುರ್ಗ ಡಿಸ್ಟಿಕ್ಕು ಹಿರಿಯೂರು ಹಿರಿಯೂರು ತಾಲೂಕು ಅಂಬಲಗೆರೆ ಅನ್ನೋ ಒಂದು ವಿಲೇಜಿಗೆ ಬಂದಿದ್ದೀವಿ. ಇಲ್ಲಿ ಒಂದು ಅಡಿಕೆ ತೋಟ ವೀಕ್ಷಣೆ ಮಾಡೋಣ ಅಂತ ಬಂದಿದ್ದೀವಿ. ಇಲ್ಲಿ ಗೋಲ್ಡನ್ ಸಾಯಿಲ್ ಪ್ರಾಡಕ್ಟನ್ನು ಎರಡು ಸರಿ ಈ ಪ್ರಾಡ ಈ ಫ್ಲ್ಯಾಟ್ಗೆ ಬಳಸಿರ್ತಾರೆ. ಅವರನ್ನ ಕೇಳಿ ತಿಳ್ಕೊಳ್ಳೋಣ, ಹಿಂದೆ ಯಾವ ರೀತಿ ಇತ್ತು, ನಮ್ಮ ಪ್ರಾಡಕ್ಟ್ನ ಯಾವ ರೀತಿ ಬಳಸ್ಕೊಂಡ್ರು, ಏನು ಅನುಭವ ಆಗಿತ್ತು, ಅದನ್ನು ಒಂದು ಕೇಳೋಣ. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ಸರ್ ನಮಸ್ಕಾರ. ಸರ್ ವೀರೇಂದ್ರ ಅಂತ.
ನಿಮ್ಮ ಹೆಸರು ವೀರೇಂದ್ರ ಅವರಂತ.
ಹಾಂ, ವೀರೇಂದ್ರ.
ನಿಮ್ಮ ಓನರ್ ಹೆಸರು ಸರ್?
ರವಿಚಂದರ್.
ರವಿಚಂದ್ರ ಅವರು.
ಹ್ಞೂ,
ಓಕೆ ಸರ್, ಈಗ ಇದು ಎಷ್ಟು ಎಕರೆ ತೋಟ ಇದು ನಿಮ್ಮದು?
ಆರು ಎಕರೆ ತೋಟ ಸರ್.
ಆರು ಎಕರೆ. ಈಗ ಫಸಲು ಬರ್ತಾ ಬಿಡ್ತಾ ಇರೋದು ಎಷ್ಟು ಗಿಡ ಇದೆ, ಬಿಡದೇ ಇರೋದು ಎಷ್ಟು ಗಿಡ ಇದೆ?
ಫಸ್ ಫಸ್ಲು ಈಗ ಒಂದೂವರೆ ಸಾವಿರ ಗಿಡ ಫಸಲು ಬಿಡ್ತಾ ಇದೆ.
ಸಣ್ಣದು ಇದೆ, ದೊಡ್ಡದು ಇದೆ? ಹ್ಞೂ ಹ್ಞೂ
ಇನ್ನೊಂದು ಸ್ವಲ್ಪ ಸುಮ್ಮ ಚಿಕ್ಕದು ಇದೆ, ಅದು ಈಗ ಸ್ಟಾರ್ಟ್ ಆಗಿದೆ.
ಚಿಕ್ಕದು ಇದೆ. ಸೊ ಓಕೆ, ಸ್ಟಾರ್ಟ್ ಆಗಿದೆ.
ಹ್ಞೂ,
ಸರ್, ಈಗ ನೀವು ಈ ತೋಟನ ನೀವೇ ಮೇಂಟೈನ್ ಮಾಡ್ತಾ ಇರೋದು.
ಹೌದು ಸರ್.
ಈಗ ಹಿಂದೆ ಈ ತೋಟ ಯಾವ ರೀತಿ ಇತ್ತು, ದೊಡ್ಡ ಗಿಡ ಸಣ್ಣ ಗಿಡ, ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀರಾ?
ಹ್ಞೂ ಸರ್, ಹಿಂದೆ ನಮಗಿದು ಆರ್ಗ್ಯಾನಿಕ್ ಗೋಲ್ಡನ್ ಸಾಯಿಲ್ ಅನ್ನೋದು ನಮಗೆ ಗೊತ್ತಿರಲಿಲ್ಲ.
ಗೊತ್ತಿರಲಿಲ್ಲ.
ಇಂಚೆಲ್ಲ ನಾವು ಕೆಮಿಕಲ್ ಅದು ಇದು ಯೂಸ್ ಮಾಡ್ತಿದ್ವಿ.
ಓಕೆ.
ಯೂಸ್ ಮಾಡಬೇಕಾದಾಗ ಏನಾಯಿತು ಅಂದರೆ, ಹಳ್ಳು ಗಿಡಗಳು ನೀಟಾಗಿ ಕುತ್ಕೊಳ್ತಿರಲ್ಲ, ಮತ್ತು ಕಾಯಿಲೆಗಳು ಬರೋ, ಕೊಳೆ ರೋಗ, ಸುಳಿ ಕೊರಿಯೋದು ಅದು ಇದೆಲ್ಲ ಕಾಯಿಲೆ ಬರೋವು.
ಹ್ಞೂ ಹಾಂ ಹಾಂ ಹ್ಞೂ ಕಾಯಿಲೆ ಬರೋದು,
ಮತ್ತು ಗಿಡ ಸಿಕ್ಕಾಪಟ್ಟೆ ಡ್ಯಾಮೇಜ್ ಆಗಿ ಕ್ರ್ಯಾಕ್ ಬರೋದು, ಹಳ್ಳು ಡ್ರಾಪ್ ಆಗೋದು, ಈ ಥರ ಎಲ್ಲ ಸಮಸ್ಯೆ ಇತ್ತು.
ಕ್ರ್ಯಾಕ್ ಬರೋದು, ಅರಳು ಡ್ರಾಪ್ ಆಗೋದು,
ಮತ್ತು ಸಾಯಿಲ್ಗೆ ನಾವು ವಿಷ ಹಾಕ್ದಂಗೆ ಆಗೋದು, ಕೆಮಿಕಲ್ ಹಾಕ್ತಿದ್ರೆ ವಿಷ ಹಾಕ್ದಂಗೆ ಆಗೋದು.
ಕೆಮಿಕಲ್ ಹಾಕೋದು. ಹ್ಞೂ ಹ್ಞೂ
ನಾವು ಭೂಮಿಲಿ ವಿಷ ಕೊಟ್ಟರೆ ಎರೆಹುಳು ಇರಲ್ಲ, ಅದು ಸಾಯ್ತವೆ.
ಎರೆಹುಳನೂ ಇರಲ್ಲ, ಸಾಯ್ತವೆ. ಹೌದು ಸತ್ಯ.
ಅದಕ್ಕೆ ನಮ್ಗೆ ಯಾರೋ ಇದೇ ರೀತಿ ಗೋಲ್ಡನ್ ಸಾಯಿಲ್ನವರು ಹಿಂಗೆ ಪರಿಚಯ ಆಯಿದರು.
ಓಕೆ
ಪರಿಚಯ ಆದ ನಂತರ ನಮಗೆ ಈ ಥರ ಹಿಂಗೆ ಹಿಂಗೆ ಅಂತ ಮಾಹಿತಿ ಕೊಟ್ಟರು.
ಓಕೆ.
ನಾವು ಈಗ ಗೋಲ್ಡನ್ ಸಾಯಿಲ್ ನಾವು ಯೂಸ್ ಮಾಡ್ತಿದ್ದೀವಿ.
ಹ್ಞೂ
ಯೂಸ್ ಮಾಡ್ತಿರೋದ್ರಿಂದ ನಮಗೆ ಗಿಡನೂ ಅಷ್ಟೇ ಹೆಲ್ದಿಯಾಗಿದ್ದಾವೆ. ಮತ್ತು ನಾವು ಡ್ರೆಂಚಿಂಗು ಮಾಡ್ತೀವಿ, ವೆಂಚುರಿ ಮುಖಾಂತರ ಕೊಡ್ತೀವಿ.
ಹೆಲ್ತಿ ಆಗಿದೆ. ಕೊಡ್ತೀರಾ?
ಕೊಡೋದ್ರಿಂದ ಸಾಯಿಲು ಸಾಫ್ಟ್ ಇದೆ, ಎರೆಹುಳು ಉತ್ಪತ್ತಿ ಜಾಸ್ತಿ ಇದೆ.
ಸಾಯಿಲ್ ಸಾಫ್ಟ್. ಓಕೆ.
ಮತ್ತು ಕೊಳೆ ರೋಗ ಆಗಲಿ ಕ್ರ್ಯಾಕ್ ಆಗಲಿ ಅದೆಲ್ಲ ಏನು ಪ್ರಾಬ್ಲಮ್ ಆಗ್ತಾ ಇಲ್ಲ ನಮ್ಮ ಗಿಡದಲ್ಲಿ.
ಹ್ಞೂ ಏನೂ ಆಗ್ತಾ ಇಲ್ಲ,
ಹಳ್ಳು ಸಮೇತ ಡ್ರಾಪ್ ಆಗ್ತಿಲ್ಲ. ಇಷ್ಟೊಂದು ಕೆಲವು ಕಡೆಗೆ ಶೀತಕ್ಕೆ ಹಳ್ಳು ಡ್ರಾಪ್ ಆಗ್ತಾವಂತ ಹೇಳ್ತಿದ್ದಾರೆ. ಯಾರು ಈ ಕೆಮಿಕಲ್ ಯೂಸ್ ಮಾಡ್ತಿರೋ ಹೇಳ್ತಿದ್ದಾರೆ.
ಭಾಳ ಆಗ್ತಾ ಇದೆ.
ಹಾಂ, ಅದು ನಾವು ಅದಕ್ಕಾಗಿ ನಮ್ಮಲ್ಲಿ ಡ್ರಾಪ್ ಆಗ್ತಿಲ್ಲಪ್ಪ, ನಾವು ಈ ಥರ ಗೋಲ್ಡನ್ ಸಾಯಿಲ್ ಅನ್ನೋದನ್ನ ನಾವು ಯೂಸ್ ಮಾಡ್ತಿದ್ವಿ, ಇದನ್ನೆಲ್ಲ ಯೂಸ್ ಮಾಡಿರಿ, ಎಲ್ಲರಿಗೂ ಅನುಕೂಲ ಆಗುತ್ತೆ.
ಹೌದು, ಸತ್ಯ. ಹ್ಞೂ ಹ್ಞೂ ಓಕೆ.
ಹಳ್ಳು ಮತ್ತು ಹಳ್ಳು ಸಮೇತ ನೋಡಿ ಎಂಥ ಸೈಜ್ ಇದೆ, ಹಳ್ಳು ಸಮೇತ ಸೈಜ್ ಬರುತ್ತೆ, ಒಳ್ಳೆ ಇಳುವರಿನೂ ಬರುತ್ತೆ.
ಎಂಥ ಸೈಜ್ ಇದೆ. ಓಕೆ. ಹ್ಞೂ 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 ಹ್ಞೂ
ನಮ್ಗೆ ಗೋಲ್ಡನ್ ಸಾಯಿಲ್ ಯೂಸ್ ಮಾಡೋದ್ರಿಂದ ನಮ್ಗೆ ಯಾವುದೇ ತೊಂದರೆ ಇಲ್ಲ
ಸರ್, ಈಗ ನಮ್ಮ ಪ್ರಾಡಕ್ಟನ್ನು ಯಾವ ರೀತಿ ಬಳಸಿದ್ರಿ ಅಂತ ಸ್ವಲ್ಪ ಹೇಳ್ತೀರಾ?
ಸರ್. ಈಗ ನಿಮ್ಮ ಪ್ರಾಡಕ್ಟ್ನಾಗ ಈ ಗೋಲ್ಡನ್ ಸಾಯಿಲ್ನ ನಾನು ಐದು ಲೀಟ್ರು ತಗೊಂಡು ಇನ್ನೂರು ಲೀಟ್ರ್ ಡ್ರಮ್ಗೆ ಐದು ಲೀಟ್ರ್ ಮಿಕ್ಸ್ ಮಾಡ್ಕೊಂಡು ಐದು ಲೀಟ್ರ್ ಮಿಕ್ಸ್ ಮಾಡ್ಕೊಂಡು ಅದನ್ನ ನಾನ್ನೂರು ಲೀಟ್ರ್ ಕನ್ವರ್ಟ್ ಮಾಡ್ಕೊಂಡೆ.
ಹ್ಞೂ ಹ್ಞೂ ಓಕೆ.
ನಾನ್ನೂರು ಲೀಟ್ರ್ ಕನ್ವರ್ಟ್ ಮಾಡ್ಕೊಂಡು ಒಂದು ಗಿಡಕ್ಕೆ ಒಂದು ಲೀಟ್ರ್ ಅಂತ ಕೊಟ್ಕೊಂಡು ಬಂದಿದ್ದೀನಿ ನಾನು.
ಒಂದು ಲೀಟ್ರ್ ಅಂತ ಕೊಟ್ಟಿದ್ದೀರಾ.
ಹೌದು ಸರ್.
ಕೊಟ್ಟಾದ್ಮೇಲೆ ಹಿಂದೆ ಬ ಹೇಳಿದ್ರೆ ಭಾಳ ತೊಂದರೆ ಇತ್ತು ಅಂತ. ಕೊಟ್ಟಾದ್ಮೇಲೆ ನಿಮಗೆ ರಿಸಲ್ಟು ಏನೇನು ಬದಲಾವಣೆ ಕಾಣಿಸ್ತು ಕೊಟ್ಟಾದ್ಮೇಲೆ ಎಷ್ಟು ದಿನಕ್ಕೆ?
ರಿಸಲ್ಟು ಅದೇ ಹೇಳಿದ್ನಲ್ಲ ಸರ್, ಇದೇ ಅಲ್ಲಿ ಡ್ರಾಪ್ ಆಗೋದು, ಒಳ್ಳೆ ಇಳುವರಿ ಬರ್ತಿದೆ, ಭೂಮಿನಷ್ಟೇ ಸಾಫ್ಟ್ ಇದೆ, ಗಿಡಗಳಲ್ಲಿ ಯಾವ ತೊಂದರೆನೂ ಇಲ್ಲ, ಒಳ್ಳೆ ಇಳುವರಿ ಬರ್ತಿದೆ.
ಹ್ಞೂ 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 ಈಗ ಎಷ್ಟು ಕಟಾವಾಗಿದೆ? ಒಂದು ಕಟಾವಾಗಿದೆ ಅಂದ್ರಿ ನೀವು ಈ ತೋಟ ಒಂದು ಕಟಾವು ಎಷ್ಟು, ಏನು ವೆಯ್ಟ್ ಎಷ್ಟು ಬಂತು ಏನು
ಹೌದು ಸರ್, ಹೌದು. ಇಲ್ಲ, ಅದು ನಾವು ಉಂಡೆ ಉದ್ದಿ ಕೊಟ್ಟಿದ್ದು ಅದೆಲ್ಲ ನಾನು ಇದು ಮಾಡಿ ಲೆಕ್ಕ ಹಾಕಲಿ ಇಲ್ಲ ಇಲ್ಲ ಕಂಟೆಂಟ್ ಕೊಟ್ಟಿದ್ದಲ್ಲ.
ಲೆಕ್ಕ ಸಿಕ್ಕಿಲ್ಲ. ಅಲ್ಲ, ಒಂದು ಟ್ರ್ಯಾಕ್ಟ್ರ್ ಹೋಯ್ತಾ, ಎಷ್ಟು ಹೋಯ್ತು ಏನು ಅಂತ?
ಒಂದು ಎರಡು ಟ್ಯಾಕ್ಟ್ರು ಹೋಯ್ತು,
ಎಷ್ಟು ಗಿಡಕ್ಕೆ?
ಒಂದು ಸಾವಿರ ಗಿಡಕ್ಕೆ ಹೋಯ್ತು.
ಒಂದು ಸಾವಿರ ಗಿಡಕ್ಕೆ.
ಹ್ಞೂ
ಒಂದು ಸಾವಿರ ಗಿಡಕ್ಕೆ ಎರಡು ಟ್ರ್ಯಾಕ್ಟ್ರು ಹೋಗಿದೆ.
ಹ್ಞೂ ಹೌದು ಸರ್, ಹೌದು.
ತುಂಬ ತುಂಬ ಹೋಗಿದೆ.
ಹ್ಞೂ
ಆಮೇಲೆ ಕ ನಂತರ ಯೂಸ್ ಮಾಡಾದ್ಮೇಲೆ ಹರಳು ಉದ್ರದ್ ನಿಲ್ತು, ಮಣ್ಣು ಲೂಸ್ ಆಯಿತು, ಎರೆಹುಳ ಸ್ಟಾರ್ಟ್ ಆಯಿತಾ?
ಹೌದು ಹೌದು ಆಯ್ತು.
ಎರೆಹುಳ ಸ್ಟಾರ್ಟ್ ಆಯಿತು. ಆಮೇಲೆ ಈ ಈ ಕಾಯಿ ಹೊಡಿಯೋ ಅಂಥದ್ದು,
ಇಲ್ಲ ಸರ್, ಆ ಥರ ಏನು ಪ್ರಾಬ್ಲಮ್ ಇಲ್ಲ ನಮ್ಮಲ್ಲಿ.
ಕಾಯಿ ಹೊಡಿಯೋದು ಏನೂ ಇಲ್ಲ, ಗೊನೆಯಲ್ಲಿ ಕಾಣಿಸ್ತಿದೆ, ಗೊನೆಯಲ್ಲಿ
ಇಲ್ಲ ಇಲ್ಲ, ಬೀಟೆ ಬರಲ್ಲ, ಬೀಟೆ ಬರಲ್ಲ ನೋಡಿ ಸರ್ ನೀವೇನೆ.
ಎಲ್ಲೂ ಏನೂ ಇಲ್ಲ ಆ್ಯಕ್ಚುಲಿ ನೋಡಿದೆ ಅದರಲ್ಲೂ ಇದರಲ್ಲೂ ಎಲ್ಲ ಕಡೆ.
ಇಲ್ಲ ಇಲ್ಲ ಇಲ್ಲ, ಎಲ್ಲಾದರೂ ನೋಡಿ ಬೀಟೆ ಬಂದರೆ ಅದು ಆಗಲೇ ಕೆಳಕ್ಕೆ ಡ್ರಾಪ್ ಆಗಿ ಬಿದ್ದಿರುತ್ತೆ. ಇನ್ನು
ಈಗ ಗರಿ ಗರಿ ಎಲ್ಲ ಹೆಂಗಿದೆ? ಅಗಲ ಲೆಂತು ಎಲ್ಲ ಭಾಳ ಚೆನ್ನಾಗಿ ಕಾಣಿಸ್ತಿದೆಯಾ?
ಒಳ್ಳೆ ಲೆಂತ್ ಇದೆ ಸರ್, ಒಳ್ಳೆ ಲೆಂತ್ ಇದೆ.
ಲೆಂತ್ ಇದೆ, ಲೆಂತ್ ಇದೆ, ಲೆಂತ್ ಇದೆ. ಅಡಿಕೆ ಗೊನೆನೂ ಚೆನ್ನಾಗಿ ಫಸಲಿಡ್ದಿದೆ.
ಹೌದು ಸರ್,
ಕೆಲವೊಂದೆಲ್ಲ ಒಂಬಾಳೆ ಹೊಡಿತಾ ಇದಾವಲ್ಲ ಈಗ, ಒಂಬಾಳೆನೂ ಹೊಡಿತಾ ಇದೆ.
ಹೌದು ಸರ್, ಹೌದು ಹೌದು ಹೌದು.
ಹಂಗಾಗಿ ರೈತರಿಗೆ ಏನು ಹೇಳೋಕೆ ಇಷ್ಟಪಡ್ತೀವಿ ಅಂದರೆ, ಆದಷ್ಟು ರೈತರು ಸಾವಯವ ಸಾವಯವದ ಕಡೆ ಒತ್ತು ಕೊಡಿ, ಟೈಮ್ ಕೊಡಿ, ಆದಷ್ಟು ರಾಸಾಯನಿಕಗಳನ್ನ ಬಳಸಬೇಡಿ.
ಹಾಂ
ಮಣ್ಣು ಹಾಳಾಗುತ್ತೆ, ಮಣ್ಣಿನಲ್ಲಿ ಜೀವಾಣುಗಳು ಸಾಯ್ತವೆ, ಅವಾಗ ನಿಮ್ಮ ಬೆಳೆಗಳಿಗೆ ತೊಂದರೆ ಸ್ಟಾರ್ಟ್ ಆಗುತ್ತೆ, ರೋಗ ಬರುತ್ತೆ.
ಹೌದು ಹಾಂ
ರೋಗ ಬಂದು ಗರಿ ಒಣಗೋದು, ಗರಿ ಅರಿಶಿಣ ಆಗೋದು, ಕಾಯಿ ಒಡೆಯೋದು, ಸುಳಿ ರೋಗ, ಕೊಳೆ ರೋಗ. ಈ ಸುಳಿ ರೋಗ ಕೊಳೆ ರೋಗನೂ ರೋಗನೂ ಇಲ್ಲ ಅಂತೀರ ನಿಮ್ಮ ತೋಟದಲ್ಲಿ?
ಇಲ್ಲ ಇಲ್ಲ ಸರ್.
ಹೌದು, ಭಾಳ ಚೆನ್ನಾಗೆಲ್ಲ ಸುಳಿ ಎಲ್ಲ ಭಾಳ ಚೆನ್ನಾಗಿ ಬರ್ತಾ ಇದ್ದಾವೆ ಎಲ್ಲ ಕಡೆಯೂ.
ಹೌದು ಸರ್, ಹೌದು.
ಹಂಗಾಗಿ ಆದಷ್ಟು ಮೇಂಟೈನ್ ಮಾಡ್ಕೊಳ್ಳಿ.
ಗೋಲ್ಡನ್ ಸಾಯಿಲ್ ಪ್ರಾಡಕ್ಟ್ನ ಯೂಸ್ ಮಾಡಿ ಯಾವ ರೀತಿ ಒಂದು ಬೆಳೆ ಬಂದಿದೆ, ಒಂದು ಬೆಳೆ ಕಟಾವು ಆಗಿದೆ, ಅವ್ರಿಗೆ ಅನುಕೂಲ ಆಗಿದೆಯಾ ಸರ್?
ಹೌದು sir, hundred percent hundred percent sir.
guarantee ಇದು ರೈತರಿಗೆ ಅನುಕೂಲ ಆಗುತ್ತಾ? ಆಗುತ್ತೆ.
ಅನುಕೂಲ ಆಗಿರೋದಕ್ಕಾಗಿನೇ ತಾನೇ ನಾವು ಬೆ ಖುಷಿಯಾಗಿರೋದು.
ಖುಷಿಯಾಗಿದ್ದೀರಾ? ಹೌದು ಹೌದು.
ಮತ್ತು ಇಲ್ಲ ಅಂದಿದ್ರೆ ನಿಮ್ಮನ್ನು ಅಲ್ಲಿಂದ ಬನ್ನಿ ಸರ್ ಅಂತ ಕರಿತಾನೆ ಇರಲಿಲ್ಲ, ಬರಲೇಬೇಡಿ ಅಂತಲೇ ಅಂದ್ಬಿಡ್ತಿದ್ವಿ ನಾವು.
ಇಲ್ಲಾಂದರೆ ನೀವು ಕರಿಯೋಕ್ಕಾಗೋದಿಲ್ಲ.
ಹ್ಞೂ
ಹೌದು, ಕರೆಕ್ಟು. ನಮ್ಮ ಅರೇಕ
ಒಂದು ಬಾಂಧವ್ಯ ಬೆಳೀತು ನಮಗೆ.
ಅಲ್ವಾ?
ಹ್ಞೂ
ಖಂಡಿತ. ನಿಮ್ಮ ತೋಟಕ್ಕೆ ಬಂದು ನಾವು ನೋಡಿದಾಗ ನಮಗೂ ಮುಂದೆ ಏನು ಮಾಡಬೇಕು, ಈ ತೋಟದಲ್ಲಿ ಏನು ಚೇಂಜಸ್ ಮಾಡಬೇಕು, ನಿಮಗೆ ನೆಕ್ಸ್ಟ್ ನಾವು ಹೇಳ್ಕೊಡೋದಕ್ಕೆ ನಮ್ಗೆ ಈಸಿ ಆಗುತ್ತೆ.
ಹಾಂ ಹೌದು.
ನಮಗೆ ಯಾವ ರೀತಿ ಆಗಿದ್ದಾವೆ ಏನು ಅಂತ. ಇನ್ನೂ ಎಲ್ಲ ಹೊಟ್ಟೆ ಈಗ ಹೊಡಿತಾ ಇದ್ದಾವೆ ನೋಡಿ, ಎಷ್ಟು ದಪ್ಪ ದಪ್ಪ ಇದೆ ಹೊಟ್ಟೆ ಅಲ್ವಾ?
ಹೌದು ಸರ್, ಹೌದು. ಹೌದು ಸರ್, ಹೌದು.
ಖಂಡಿತ ಸರ್, ತುಂಬ ಧನ್ಯದ ಧನ್ಯವಾದಗಳು ನಿಮ್ಮ ಟೈಮ್ನ ನಮಗೆ ಕೊಟ್ಟಿದ್ದಕ್ಕೆ. Thank you.